ಇವತ್ತು ಪರ್ಪಸ್ಫುಲಿ ಕೂತಿರೋದೇ ಅದೇ ಕಾರಣಕ್ಕೆ.
ಹೌದು, ಸಂತೋಷ.
ಈ ಓರಿ ಹುಚ್ಚು ಒಳ್ಳೇದ ಕೆಟ್ಟದ್ದ?
ಯಾವುದೇ ಕಾರಣಕ್ಕೂ ನಾವು ದನಗಳನ್ನ ಕಟ್ಟೋದು.
ಸರ್ ನಮಸ್ತೆ, ಎಲ್ಲ ರೈತಾಪಿ ಕುಟುಂಬಗಳಿಗೂ ಎಲ್ಲ ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು ನಮ್ಮಿಂದಲೂ
ಸುಧಾಕರನ್ ನಮಸ್ತೆ ನಿಮಗೂ.
ನಮಸ್ಕಾರ.
ನೀವು ಸಿದ್ಧಗಂಗಾ ಜಾತ್ರೆಗೆ ಬಂದಿದ್ದೀರಿ, ಯಾವತ್ತು ಬಂದಿರಿ ಸರ್ ನಿಮ್ಮದು ಜಾತ್ರೆಗೆ?
ಜಾತ್ರೆಗೆ ನಿನ್ನೆ ರಾತ್ರಿ ಬಂದಿದ್ದೀವಿ ನಾವು.
ಎಷ್ಟೊತ್ತಿಗೆ ಬಂದಿದ್ದೀರಿ ನೀವು?
ನಮ್ಮ ಸ್ನೇಹಿತರು ಎಲ್ಲ ಒಟ್ಟು 6 ಜೊತೆ ಎತ್ತಿದೆ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ನಮ್ಮ ಜೀವಮಾನ ಎಲ್ಲ ದನ ಕಟ್ಟಿರೋರೇ ನಾವು.
ತಲೆಮಾರು
ನಮ್ಮ ತಾತರ ಕಾಲದಿಂದಲೂ ಮಾಡ್ತಾಯಿದ್ವಿ.
ತಲೆಮಾರು ನೀವು ಹಾಲು ಅಲ್ಲಿಂದ ಕಟ್ತಾ ಇದ್ದೀರಾ, ಕಡೆ ಅಲ್ಲಿಂದ?
ಜಾಸ್ತಿ ನಾನು ಕಟ್ಕೊಂಬಂದಿರೋದು ಕಡೆಯಲ್ಲಿ ಎತ್ತೇನೆ.
ಹೇಳಿ ನಾಲ್ಕು ಮಾತು ಮಾತಾಡಿ ಸರ್.
ಏನು ಇವತ್ತಿನ ಲೆಕ್ಕಾಚಾರ ನಮ್ಮ ಅನುಭವದ ಪ್ರಕಾರ ಮಾತಾಡಬೇಕು ಅಂತಂದರೆ, ಇದೇ ಜಾತ್ರೆಯಲ್ಲಿ ನಾನು 3 ವರ್ಷದ ಹುಡುಗ ನಮ್ಮ ತಾತನ ಜೊತೆಲಿ ಬರ್ತಿದ್ವಿ. ಆವತ್ತಿನ ಜಾತ್ರೆ ವೈಭೋಗಕ್ಕೂ ವಿಚಾರಕ್ಕೂ ಇವತ್ತಿನ ವೈಭೋಗದ ವಿಚಾರಕ್ಕೂ ಜಾತ್ರೆ ವಿಶೇಷತೆಗೂ ಭಾಳಷ್ಟು ವ್ಯತ್ಯಾಸಗಳು ಆಗಿದೆ, ಆಗ್ತಾ ಬರ್ತಾ ಇದೆ. ಆದ್ರೂ ಏನೋ ನಮಗೊಂದು ಸಂತೋಷ ಏನು ಅಂದರೆ, ಇವತ್ತಿನ ಹುಡುಗರು, ಯುವಕರು ಅಂತ ಏನು ಹೇಳ್ತೀವಿ, ಸಣ್ಣ ಚಿಕ್ಕ ವಯಸ್ಸಿನವರು ಈ ದನ ಸಾಕಾಣಿಕೆ ಬಗ್ಗೆ, ದನಗಳನ್ನ ಕಟ್ಟೋದ್ರ ಬಗ್ಗೆ ಸ್ವಲ್ಪ ಪ್ರೇರೇಪಣೆ ಆಗಿ ಭಾಳ ಅವರು ಖುಷಿಯಿಂದ ಈ ಜಾತ್ರೆಗಳು ಮಾಡೋದಕ್ಕೆ, ದನ ತಗೊಳಕ್ಕೆ ಕೊಡೋಕ್ಕೆ ಎಲ್ಲರೂ ಒಂಥರ ಮುಂದುವರಿತಾವ್ರೆ ಹುಡುಗರು.
ಆ ವಿಡಿಯೋ ನೋಡೋಣ
ಆ ಪೀಳಿಗೆಗಳು ನೋಡಿದ್ರೆ ಮುಂದೆ ನಮ್ಮ ಮಕ್ಕಳುಗಳು ಇದೇ ಥರ ಬೆಳ್ಕೊಂಡು ಹೋಗ್ತಾರೆ, ಇದನ್ನೆಲ್ಲ ಉಳಿಸ್ತಾರೆ ಅನ್ನೋ ಒಂದು ಭಾವನೆ ಬರುತ್ತೆ.
ಅಣ್ಣ. ಸ್ಟ್ಯಾಂಡ್ ನೋಡಿ ಅದು.
ತಮ್ಮ ಏಜು ಎಷ್ಟಾಗಿರ್ಬೋದು?
ನನಗೆ ಈಗ 67 ವರ್ಷ, 68 ವರ್ಷ ಬಿದ್ದದು.
ಏನು ಬೇರೆ ವರ್ಕ್ ಮಾಡ್ತಾ ಇದ್ರೆ ಇದೇ?
ಏನಿಲ್ಲ, ನಾವು ಕಂಪ್ಲೀಟು 100% ವ್ಯವಸಾಯಸ್ಥರೇ, ರೈತರೇ.
ಸುಧಾಕರಣ, ಇವಾಗ ನಾವೆಲ್ಲ ಯೂತ್ಸು, ಇವಾಗ ಹುಡುಗರುಗಳು.
ಹ್ಞೂ ಹಾಂ ಹೇಳಿ. ಹ್ಞೂ
ಸೊ ಒಂದು ಮಾತು ಇವಾಗ ಬೆಳಗ್ಗೆ ಹಂಗೆ ಬಂದಾಗ ಕುತ್ಕೊಂಡಾಗ ಸಂದೀಪು, ಈ ಓರಿ ಹುಚ್ಚಿಂದ ನಾನು ಹಣದ ಬಗ್ಗೆ ಯೋಚನೆ ಮಾಡಿಲ್ಲ, ದನದ ಬಗ್ಗೆ ಯೋಚನೆ ಮಾಡಿಲ್ಲ, ದನ ಅಂದ್ರೆ ಸಂಪತ್ ಬಗ್ಗೆ ಯೋಚನೆ ಮಾಡಿಲ್ಲ, ನನ್ನ ಲೈಫ್ ಫುಲ್ ಹಿಂಗೆ ಕಳೆದ್ಬಿಟ್ಟೆ.
ಹ್ಞೂ ಹ್ಞೂ ಹೌದು.
ನಿಮ್ಮ ಆಗು ಹೋಗುಗಳು ಅದು ನೀವು ಹೇಳಿದ ರೀತಿ ಅದೊಂಥರ ಏನೋ ಅಂದ್ರೆ ಮೈ ಕೂದಲೆಲ್ಲ ನಿಂತ್ಕೋತು ಅದು.
ಹ್ಞೂ ಹೌದು
ಯಾಕೆಂದ್ರೆ ಒಬ್ಬ ಮನುಷ್ಯ ಒಂದು ನೇರ ನುಡಿ, ಒಂದು ಹೇಳೋ ಮಾತಿದೆಯಲ್ಲ, ನಾನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಒಂದು ಸ್ವಲ್ಪನೂ ಅಂಜ್ದೆ ಏನೋ ಅಂದ್ರೆ ಹುಡುಗರಿಗೆ ಹೇಳ್ಬಿಟ್ರೆ ಏನ್ ಅನ್ಕೋತಾರೋ, ಯಾಕೆಂದ್ರೆ ಅದೆಲ್ಲ ನಾವು ಇದು ಮಾತಾಡಕ್ಕೆ ಹೇಳ್ತಾ ಇರೋದು ಒಂದು ಮಾತನ್ನ.
ಹೌದು ಹೌದು ಹೌದು, ರಿಯಾಲಿಟಿ ಇರಬೇಕು ಯಾವುದೇ ವಿಚಾರ.
ಆ ಗತ್ತಲ್ಲಿ ನೀವು ಒಂದು ಮಾತಂದ್ರೆ, ಇವಾಗ ಓರಿ ಹುಚ್ಚಿಡ್ಕೊಂಡ್ರೆ ಇವಾಗ ಏನಂತಾರೆ ಮನೆಗಳಲ್ಲಿ, ಯಾಕ್ರಪ್ಪ ಇದು ಬದುಕೋ ದಾರಿ ನೋಡ್ರಿ.
ಹೌದು
ಇವತ್ತು ನೀವು ಅದು ಹೇಳಿದ್ರಿ ಒಂದು ಮಾತು ಜಾಸ್ತಿ, ಇವಾಗ ನನಗೆ ಹೇಳಿದ್ರಿ ಒಂದು ಮಾತನ್ನ, ಜಾಸ್ತಿ ಓರಿ ಹುಚ್ಚಿಟ್ಕೋಬೇಡ ಸಂದೀಪು, ಬದುಕೋ ದಾರಿ ನೋಡು ಅಂತ ಒಂದು ಮಾತು ಹೇಳಿದ್ರಿ.
ಹೌದು,
ನಿಮ್ಮ ಅನುಭವಗಳು, ನಿಮ್ಮ ಕಷ್ಟ ಸುಖಗಳು, ಅದಾದಮೇಲೆ ಇದರಲ್ಲಿ ನಿಮಗೆ ನೋವು ತಿಂದಿದ್ದೀರಾ, ಇಲ್ಲ ಅಂದರೆ ಇದ್ರ ಬಗ್ಗೆ ನಿಮಗೆ ತುಂಬ ಅಪಾರವಾದ ಅಭಿಮಾನ ಇದೆಯಾ, ಇಲ್ಲ ನಾನು ಇವತ್ತು ಒಂದು ಸಾಧನೆ ಮಾಡಿದೆ ಅನ್ನೋದು ಏನಾರ ಇದಿದೆಯಾ? ಇವತ್ತೊಂದು ಜೊತೆ ಎತ್ಕೊಂಡು ಮನೆ ಹತ್ರ ಒಂದು ದೊಡ್ಡ ಏನಾರ ಒಂದು ಎರಡು ಅಖಾಡ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಒಂದು ಎದೆಗಾರಿಕೆ ಬಂದ್ಬಿಡುತ್ತೆ, ಒಂದು ದುರಂಕಾರ ಅಂತ ಬಂದ್ಬಿಡುತ್ತೆ. ನಿಮಗೆ ಇವತ್ತು ಹೆಚ್ಚು ಕಮ್ಮಿ 69 ವರ್ಷ ಆಲ್ಮೋಸ್ಟ್ ಕಾಲನುದ್ದಕ್ಕೂ ನೀವು ಒಂದು 3 ವರ್ಷದ ಹುಡುಗನಿಂದ ನಿಮ್ಮ ತಾತನ ಜೊತೆ ಬಂದ್ರಿ, ಅವತ್ತಿಂದನೂ ಮಾಡ್ಕೊ ಬಂದಿದ್ದೀರಾ. ನಿಮ್ಗಳು ನೋಡಿ ನಾವುಗಳು ಇವತ್ತು ಅದನ್ನ ಕಲಿಯೋದು ತುಂಬ ಇದೆ, ಕಲಿಯೋದು ತುಂಬ ಇದೆ. ಪ್ಲಸ್ ನಿಮ್ಮ ಪಾಠನೂ ನಮಗೆ ತುಂಬ ಮುಖ್ಯ, ಅದು ಅತ್ಯವಶ್ಯಕ.
ಮುಖ್ಯ ಮುಖ್ಯ.
ಇವತ್ತು ಪರ್ಪಸ್ಫುಲಿ ಕೂತಿರೋದೇ ಅದೇ ಕಾರಣಕ್ಕೆ.
ಹೌದು, ಸಂತೋಷ.
ಈ ಓರಿ ಹುಚ್ಚು ಒಳ್ಳೇದ ಕೆಟ್ಟದ್ದ?
ಯಾವುದೇ ಕಾರಣಕ್ಕೂ ನಾವು ದನಗಳನ್ನ ಕಟ್ಟೋದು, ಸಾಕೋದು, ಅದು ಪ್ರೀತಿ ಪ್ರೇಮ ಮಾಡೋದು, ಇದೆಲ್ಲ ಯಾವುದನ್ನು ಕೆಟ್ಟದ್ದು ಅಂತ ಯಾವುದೇ ಒಂದು ಕ್ಷಣದಲ್ಲೂ ಕೂಡ ನಾವು ಅದನ್ನು ವ್ಯಕ್ತಪಡಿಸೋಕ್ಕೆ ನಾವು ಸಿದ್ಧರಿಲ್ಲ. ಇದನ್ನು ನಿಮಗೆಲ್ಲಾದ್ರೂ ನಾವೇನೋ ಹೇಳಬೇಕು ಅಂತಂದರೆ, ಯಾಕೆ ಈಗ ಏನು ಓರಿ ಹುಚ್ಚು ಕಮ್ಮಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಯಾಕೆ ಮಾತಾಡಿದ್ವಿ, ಆ ಸಂದರ್ಭ ಏನಕ್ಕೆ ಅಂತಂದರೆ, ಇವತ್ತಿನ ಕಾಲ ಏನಾಗಿದೆ ಅಂದರೆ, ಈಗ 4 ಜೊತೆ ಎತ್ತು ಕಟ್ಟಿದ್ರಿ, ನಿನಗೆ 4 ಜೊತೆ ಎತ್ತನ್ನು ತಂದು ಜಾತ್ರೆಯಲ್ಲಿ ಶೋ ಮಾಡಿದಾಗ ಅದನ್ನು 4 ಜನ ಬಂದು ನನಗೊಂದು ಜೊತೆ ಕೊಡಪ್ಪ ಅನ್ನೋ ಒಂದು ಮಟ್ಟ, ಪ್ರೀತಿ, ಆ ವಾತಾವರಣ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ಸ್ವಲ್ಪ ಹುಷಾರು, ಆರ್ಥಿಕ ವ್ಯವಸ್ಥೆ, ಮನೆ ಕೆಲಸ ವಿಚಾರಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಇದನ್ನು ಜೋಪಾನವಾಗಿ ಮಾಡ್ಕೊಂಡು ಹೋದರೆ ಸ್ವಲ್ಪ ದಿವಸ ನೀವು ಬರ್ತೀರಿ. ಈ ವರ್ಷ 4 ಜೊತೆ ಕಟ್ತೀರಾ, ಮುಂದೆ ವರ್ಷಕ್ಕೆ 3 ಜೊತೆಗೆ ಬರ್ತೀರಾ, 10 ಮುಂದೆ ವರ್ಷಕ್ಕೆ 2 ಜೊತೆ, ಆಮೇಲೆ 4ನೇ ವರ್ಷಕ್ಕೆ ಇಲ್ದಂಗೆ ಆಗು ಹಿಂಗೆ ಆಗಿರೋರು ಇದ್ದಾರೆ ನಮ್ಮ ಎದುರುಗಡೆನೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಕುಂತು ಮಲಗಿ ಅನ್ನೋ ಒಂದೇ ಒಂದು ವಿಚಾರಕ್ಕೆ ನಿಮಗೆ ನಾವು ತಿಳುವಳಿಕೆ ಥರ ಅದನ್ನು ಒಂದು ಮಾತು ಹೇಳಿದ್ದೀನಿ ನಾನು. ಅದು ನೀವು ಅದನ್ನು ನೀವು ಎಷ್ಟರ ಮಟ್ಟಿಗೆ ಎನ್ಕ್ಯಾಚ್ ಮಾಡ್ಕೊಂಡು ಜೀವನನ ರೂಢಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀರಾ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಮುಂದೆ ಅರಿವಾಗುತ್ತದೆ ಆ ವಿಚಾರವಾಗಿ, ನಾನು ಹೇಳಿರೋ ಮಾತಿನ ವಿಚಾರವಾಗಿ. ಸೊ ಇದು ಏನಕ್ಕೆ ಅದು ಆ ಉದ್ದೇಶ ಇಟ್ಕೊಂಡು ಅಷ್ಟೇ ಹೇಳಿದ್ದು. ಬಟ್ ನೀವು ದನ ಕಟ್ಟೋದು, ಮೆರೆಸೋದು, ಸಾಕೋದು ಇದೆಲ್ಲ ನಮಗೂ ನಿಮ್ಮನ್ನು ನೋಡಿದ್ರೆ ಈ ಹುಡುಗರೆಲ್ಲ ಹಿಂಗೆ ಬೆಳೀತಾವ್ರೆ ಮಾಡ್ತಾವ್ರೆ ಅನ್ನೋದು ಭಾಳ ಹೃದಯದಲ್ಲಿ ಭಾಳ ಸಂತೋಷ ಆಗ್ತದೆ. ಇದನ್ನು ನೀವೆಲ್ಲ ಮಾಡ್ಕೊಂಡು ಹೋದರೆ ಮುಂದೆ ಒಂದು ದಿವಸ ಸಮಾಜಕ್ಕೆ ಒಳ್ಳೆಯದಾಗ್ತದೆ, ನಿಮ್ಮ ಮನೆತನಕ್ಕೆ. ಈಗ ನೀವು ನೋಡಿ, ಅವನು ಭೂಲೋಕದ ಜೀವಂತ ದೇವರು, ನಡೆದಾಡೋ ದೇವರು. ನಾವು ಯಾವ ದೇವಸ್ಥಾನಗಳಿಗೆ ಹೋಗ್ತೀವಿ, ಕಲ್ಲು ದೇವರಿಗೆ ಮೂರ್ತಿಗಳಿಗೆ ಪೂಜೆ ಮಾಡಿಸ್ತೀವಿ, ಎಡೆ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಅದನ್ನೆಲ್ಲ ನಾವೇ ಭಕ್ಷಿಸ್ತೀವಿ ತಿರುಗಿ. ಈ ಭಗವಂತ ನೀನು ಮನೆಯಲ್ಲಿ ನೀನು ಕೊಟ್ಟಂಥ ಮೇವು ಇರ್ಬೋದು, ಒಂದು ತಿಂಡಿ ಇರ್ಬೋದು, ಒಂದು ಪೂಜೆ ಇರ್ಬೋದು, ನೀನು ಏನು ಕೊಟ್ಟರು ಸ್ವೀಕಾರ ಮಾಡ್ತಾನೆ, ತಿಂತಾನೆ. ಅದನ್ನು ತಗೊಂಡು ನಮಗೆ ಆಶೀರ್ವಾದ, ಒಳ್ಳೆ ನಿಟ್ಟುಸಿರು ಬಿಟ್ಟು ನೆಮ್ಮದಿಯಾಗಿ ಕಾಲು ಚಾಚ್ಕೊಂಡು ಮಲ್ಕೊಂಡಾಗ ನಮ್ಮ ಮನೆಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ನಮ್ಮ ಸಂಸ್ಕೃತಿ, ನಮ್ಮ ಹಿರಿಯಂದ್ರಿಂದ ಅದು ಬಂದಿರೋದು, ನಮ್ಮ ಹಿಂದೂ ತತ್ವದಲ್ಲಿರ್ತಕ್ಕಂಥ ವಿಚಾರಗಳು. ಈ ಉದ್ದೇಶದಿಂದಲೇ ಇವನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಹೇಳಬೇಕು ಅಂದರೆ ನಮಗೆ ಬೇಕಾದಷ್ಟು ಲೀಲಾಜಾಲವಾದ ಜೀವನ ಮಾಡಿದ್ವಿ. ಬಟ್ ಆದರೂ ಈ ಕಾಯಕ ಅಂತೂ ನಾವು ಎಷ್ಟೇ ನಾವು ವಿಲಾಸಿ ಜೀವನ ಮಾಡಿದ್ರು ಈ ಕಾಯಕನ ನಮ್ಮ ತಲೆಯಿಂದ ಆಚೆಗೆ ತೊಕ್ಕೊಳಕ್ಕೆ ಆಗಲಿಲ್ಲ.
ಹ್ಮ್ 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 ಹ್ಮ್
ಆ ಕಾರಣ ಏನು ಅಂದರೆ, ಇದು ಓನ್ಲಿ ರೀಸನ್, ಇವನು ಜೀವಂತ ಭಗವಂತ, ಭೂಲೋಕ ದೇವ, ಇವನು ಜೀವಂತ ದೇವರು, ಇವನ ಗಂಜಲದಲ್ಲಿ ಮುಕ್ಕೋಟಿ ದೇವತೆಗಳು ಪಾವನ ಆಗ್ತದೆ.
ಹೌದು.
ಈ ಎಲ್ಲ ಒಂದು ಸಿದ್ಧಾಂತಗಳಿಂದ ಅವನ್ನ ಸೇವೆ ಮಾಡಿಕೊಂಡು ಬಂದಿದ್ದೀವಿ ನಾವು. ಇದನ್ನು ಆಡಂಬರ, ಪ್ರೈಸು, ಅದು ಇದು ಅನ್ನೋ ಮೈಂಡಲ್ಲೇನು ಮಾಡ್ತಾಯಿಲ್ಲ ನಾವು. ಅದೇನೋ ಒಂದು ಪ್ರೀತಿಗೆ ವಿಶ್ವಾಸಕ್ಕೋ ಕರೀತಾರೆ, ಕಮಿಟಿ ಮಾಡ್ತೀವಿ, ಅಲ್ಲಿ ಏನೋ ಕೊಟ್ಟಿದ್ದನ್ನು ಪ್ರೈಸ್ ಅಂತ ಸ್ವೀಕಾರ ಮಾಡ್ತೀವಿ, ಮನೆಗೆ ಹೊರ್ಟೋಗ್ತೀವಿ. ಬಟ್ ಅದು ನಾವು ಅದರಿಂದ ಇಲ್ಲ, ಅವ್ರು ಕೊಡೋ ಯಾವತ್ತೂ ಆ ಪ್ರೈಸಿನ ಹಿಂದೆ ನಾವು ಹೋಗೇ ಇಲ್ಲ.
ಅವತ್ತು ಇಲ್ಲ ಬಿಡ್ರಿ ನೀವು ಅದು ಆ ವಿಷಯ ಅದೇ ಅನ್ನಲ್ಲ. ಒಂದ್ ಮಾತಂದ್ರೆ ಅದೇನೋ ಕುತ್ಕೊಂಡಾಗ ಅದೇನೋ ಒಂದ್ ಗಾದೆ ಮಾತು ಹೇಳಿದ್ರು, ಬರ್ಲಿಲ್ಲ ನಂಗೆ.
ಏನೋ ಹಾಂ,
ಯಾರಿಗ ಏನಾದ್ರೂ ಏರ್ ಕಟ್ಕೊಂಡು ಉಳೋ ಅಂತ ಹೇಳ್ತಾ ಇದ್ರು ನಮ್ ತಾತ ಅಂತ ನೀವ್ ಅಂದ್ರಿ. ನಿಮ್ಗೆ ಆ ಪದ ಇವತ್ತಿನ ದಿನ ಏರ್ ಕಟ್ಕೊಂಡು ಉಳೋದು ತೀರಾ ಕಡಿಮೆ ಆಗಿದೆ ಇವತ್ತಿನ ಆಧುನಿಕ ಕಾಲದಲ್ಲಿ.
ಹೌದು ಹೌದು, ಇಲ್ಲ ಬಿಡಿ, ಇಲ್ಲ ಬಿಡಿ, ಹಾಳು.
ಟ್ರ್ಯಾಕ್ಟರ್ ಇಂದ ಹಿಡ್ದು JCB ಇಂದ ಹಿಡ್ದು ಅಥವಾ ಇವತ್ತು ಮನೆ ಮುಂದೆ ನಾವು ಮೂರ್ ಜೊತೆ ದನಗಳು ಕಟ್ಟಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ವರ್ಷ ಉದ್ದಕ್ಕೂ ಇದ್ದೇ ಇರುತ್ತೆ ಇವತ್ತು.
ಹೌದು,
ಅದ ನಾನು ಹೇಳ್ತಾ ಇರೋದು. ಇವತ್ತು ಆರ್ಥಿಕವಾಗಿ ಒಂದ್ ಸ್ವಲ್ಪ ಚೆನ್ನಾಗಿದ್ದೇ ಒಂದು ಹೋರಿ ಶೋಕಿ ಮಾಡಿದ್ರೆ ಹೆಂಗೊಂದ್ ಎಡ್ದೋಗ್ತಾ ಇದೆ. ಇವತ್ತು ಮನೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದು ಮಧ್ಯಮ ಕ್ರಮಾಂಕದಲ್ಲಿ ಹೋರಿ ಹುಚ್ಚಿಡ್ಕೊಬಿಟ್ರಪ್ಪ, ಹೋರಿ ಹುಚ್ಚಿಡ್ಕೊಬಿಟ್ರಪ್ಪ, ಅದು ಆ ಪದ ಹೇಳೋದು ರೂಢಿ ಮಾಡ್ಕೊಬಿಟ್ಟಿದ್ದಾರೆ ಮನೆಯಲ್ಲಿ, ತಂದೆ ತಾಯಿ ಆಗ್ಲಿ ಯಾರಾರ ಆಗ್ಲಿ.
ಅದು ಅದು ಅದು
ಅದಕ್ಕೆ ನಿಮ್ಮ ಒಪಿನಿಯನ್ ಏನು?
ನನಗೆ ಹೇಳೋದು ನಿಜ, ಕೇಳಿದ್ದೀನಿ ನಾನು. ಈಗ ನನ್ನ ಮನೆಯಲ್ಲೂ ನನ್ನ ತಂದೆ ಇವತ್ತು ಕಾಲಾವಧಿ ಆಗಿದ್ದಾರೆ. ಬಟ್ ಅವ್ರು ಇರೋವರೆಗೂ ಅಪ್ಪ ದನಿಂದು ಹತ್ತಿಸ್ಕೊಂಬಿಟ್ಟವನ್ ಕಣಪ್ಪ ನನ್ನ ಮಗ ಅನ್ನೋರು.
ಹೌದು
ಅವ್ರ ಕಾನ್ಸೆಪ್ಟಿಗೆ ಮಾತಾಡ್ತಾರೆ. ಬಟ್ ನನ್ನ ಪ್ರಕಾರ ಇದರಿಂದ ಯಾವುದೇ ರೀತಿ ತೊಂದರೆ ತಾಪತ್ರಯ ವಿಚಾರ ಏನೂ ಆಗೋದಿಲ್ಲ. ಅವನ ಆಶೀರ್ವಾದದಿಂದ ಇನ್ನೂ ಬೆಳೀತಾ ಹೋಗ್ತಾರೆ.
ಹೌದು
ಬಟ್ ಅವನ ಆಶೀರ್ವಾದನ ಅಷ್ಟೇ ಕಾಯಕಲ್ಪನ ನಾವು ಅಷ್ಟೇ ಪ್ರಾಮಾಣಿಕವಾಗಿ ಅಷ್ಟೇ ಭಯ ಭಕ್ತಿಯಿಂದ ಅವನ ಸೇವೆ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಅವನ ಆಶೀರ್ವಾದ ನಮ್ಮ ತಲೆಗಳ ಮೇಲೆ ಇರುತ್ತೆ. ನಾನು ಎಷ್ಟೋ ಸಾರಿ ಒಂದು ಕಷ್ಟ ಸುಖಗಳಲ್ಲಿ ಬಸವೇಶ್ವರ ಅಂದ್ಕೊಂಡು ನಾನು ಹೋದಾಗ ನನಗೆ ಅದೆಲ್ಲ ಕಣ್ಣಿಗೆ ಕಾಣ್ದಂಗೆ ಪಾರ ಆಗಿದ್ದೀವಿ ನಾವು.
ಅದು ಆಶೀರ್ವಾದ ಕೊಟ್ಟು ಒಳ್ಳೇದು.
ಅವೆಲ್ಲ ನಾವು ಇವತ್ತು ಈ ಮಟ್ಟಕ್ಕೆ ಇರಬೇಕು ಅಂತಂದರೆ ಅವರ ಆಶೀರ್ವಾದದಿಂದಲೇ, ಅವನ ಸೇವೆ ಮಾಡಿರೋದ್ರಿಂದಲೇ ಇರ್ತೀವಿ. ಬಟ್ ಇದನ್ನು ಜೋಪಾನಕ್ಕೆ ಹಿರೀಕರಾಗಿ ನಾನೇ ನಿನ್ಗೊಂದ್ಸಾರಿ ಅಡ್ವೈಸ್ ಮಾಡಿದ್ದೆ ಬೇಡಪ್ಪ ಅಂತ.
ಹೌದು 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 ಹೌದು
ಯಾಕೆ ಅತಿಯಾಗಿ ಹೊಟ್ಬಿಡ್ತೀರಾ ನೀವು ಅನ್ನೋ ಒಂದು ಉದ್ದೇಶಕ್ಕೆ. ಯಾಕೆಂದರೆ ಅದು ಬಾಳಿಕೆ ಬರಬೇಕಲ್ವ ವಿಚಾರ. ನೀವು ಇದು ಈ ಫೀಲ್ಡಲ್ಲಿ ಇನ್ನೂ ನೀವು ನಮ್ಮಂಗೆ ವಯಸ್ಸಾಗೋವರೆಗೂ ನಿಮ್ಮ ಕೈಲಿ ಆಗಲ್ಲ ಅನ್ನೋವರೆಗೂ ಇದನ್ನು ಕಟ್ಕೊಂಡು ಬೆಳ್ಕೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ನಾವು ನಿಮ್ಗೆ ಹೇಳಿದ್ದೀವಿ. ಬಟ್ ಮನೆಯಲ್ಲಿ ಅದೇನಾಗೋಗದೆ ಅಂದರೆ ಇವತ್ತಿಂದು ಪರಿಸ್ಥಿತಿ ಊರಲ್ಲಿ ಒಬ್ಬರು ಸಿಕ್ಕೋದಿಲ್ಲ. ನಿನ್ನ ಮನೇಲಿ ನೀನು ಒಬ್ಬ ಎತ್ತು ಕಟ್ಕೊಂಡೆ ಅಂದರೆ ನಮ್ಮ ಮನೆಯಲ್ಲಿ ಹಿಂದೆ ಮುಂದೆ ಇರ್ತಕ್ಕಂಥ ಅಣ್ಣ ತಮ್ಮದಿರಾಗ್ಬೋದು, ಬೇರೆ ಯಾರಾಗ್ಬೋದು, ಯಾರೋ ಒಬ್ಬ ಮಾಡ್ಕೊಂಡವ್ ನಮ್ಮ ಅಣ್ಣ ಬಿಡಪ್ಪ ಅವ್ನು ಮಾಡ್ಕೊಳ್ಳಿ ಅಂತಲೇ ಇನ್ನೊಬ್ಬ ತಮ್ಮ ಬೇರೆ ಕಡೆ ಹೋಗ್ತಿರ್ತಾನೆ. ಈ ವಿಚಾರಗಳು ಮನೆಯಲ್ಲಿ ವಾತಾವರಣ ಇದ್ದಾಗ ಸ್ವಲ್ಪ ಬ್ರೇಕ್ ಆಗ್ತಿರ್ತಾರೆ ಮನೆಯಲ್ಲಿ ಹಿರೀಕರು. ಅದನ್ನು ನೀವೇನು ಇಟ್ಕೋಬೇಡಿ. ನೀವು ನಿಮ್ಮ ಕಾಯಕ ಅಂತ ಅದನ್ನು ತೀರ್ಮಾನ ಮಾಡ್ಕೊಂಡ್ಮೇಲೆ ನೀವು ಅದನ್ನು ನಿಮ್ಮ ಹೃದಯದಲ್ಲೇ ಬೆಳೆಸ್ಕೊಂಡು ಹೋದಾಗ ನೀವು ಸ್ವತಃ ಮಾಡಿ, ತಪ್ಪೇನಾಗ.
ಈ ವಿಷಯ ಏಂತಕ್ ಮಾತಾಡ್ದೆ ಅಂದ್ರೆ ಅವ್ರೊಂದ್ ಬುದ್ಧಿ ಮಾತು ಹೇಳಿದ್ರು, ದನ ಸಾಕೋರು ಓಹೋ ಅಂತ ದನ ಸಾಕ್ಬೇಡ್ರಿ, ದನಿನ್ ಬಾಯಿಗೆ ಸಿಕ್ಕ ಹುಲಿ ಬಾಯಿಗೆ ಸಿಕ್ಬೋದಂತೆ, ದನಿನ್ ಬಾಯಿಗೆ ಸಿಗ್ಬಾರ್ದಂತೆ. ಆ ತರ ಒಂದು ಸುಧಾಕರಣ ಒಂದ್ ಮಾತು ಹೇಳಿದ್ರು. ಅದು ಒಂದೇ ಕಾರಣಕ್ಕೆ ಈ ಪದ ಹೇಳಿದ್ದು ಓರಿ ಹುಚ್ಚ ಅನ್ನೋದು. ಮನುಷ್ಯ ಅಂದ್ಮೇಲೆ ಒಂದು ಅನಿಮಲ್ ಹಸ್ಬೆಂಡ್ರಿ ಅಂತ ಒಂದು ಇದು ಒಂದು ಕಾರ್ಯ ತಗೊಂಡಾಗ ಆ ಓರಿ ಆಗ್ಲಿ ದನ ಆಗ್ಲಿ ಅದನ್ನ ಸಾಕೋ ವಿಧಾನ ಇಟ್ಕೊಂಡು ಏನ್ ರೂಢಿಸ್ಕೊಂಡು ಹೋಗ್ತೀವಿ ಆ ಲೈಫ್ ಸ್ಟೈಲು ಅದಕ್ಕೆ ಒಂದು ಬದ್ಧವಾಗಿ ಇವತ್ತು ಸುಧಾಕರಣ್ಣವರು ಒಂದು ಇವತ್ತು 69 ವರ್ಷ ಅವರು ಕಾಲಾನುದ್ದಕ್ಕೂ ಇವತ್ತು ಕಟ್ಕೊಂಡ್ ಬಂದು ಅವ್ರು ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಇವತ್ತು ಮಾರ್ಗದರ್ಶನ.
ಅದ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ಇಲ್ಲಿ ಕೂತಿದ್ದೀವಿ. ಅದ್ ಬಿಟ್ಟು ಬೇರೆ ಯಾವುದೇ ರೀತಿ ಕೆಟ್ಟ ಮೆಸೇಜ್ಗಳಾಗ್ಲಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದಾಗ್ಲಿ ಅದೆಲ್ಲ ಏನೂ ಇಲ್ಲ. ಸೊ ಅವರ ಲೈಫ್ ಸ್ಟೈಲು, ಯಾಕೆಂದ್ರೆ ಇವತ್ತು ಅವರು ನಮ್ಗೆ ಒಂಥರ ಜೀವಂತ ದಂತಕತೆ. ಇವತ್ತು ನಾವ್ ಹೇಳ್ತಾ ಅಲ್ವಾ ಅಣ್ಣ, ಒಂದು 50 ವರ್ಷ ಈ ಒಂದು ಒಂದು ದನಿಗ್ ಮೆರುಗ್ ಕೊಡೋಕೆ ಸ್ಟಾರ್ಟ್ ಮಾಡ್ದಾಗಿಂದನು ಇದಾರೆ.
ಹ್ಞೂ ಆಯ್ತು. ಹೌದು ಹೌದು.
ಚಪ್ರ ಅನ್ನೋದು ಯಾವಾಗ ಸ್ಟಾರ್ಟ್ ಆಯ್ತು, ಒಂದು ನತ್ತಿ ಮಾಡ್ಸೋದು ಯಾವಾಗ ಸ್ಟಾರ್ಟ್ ಆಯ್ತು, ಇವತ್ತು ಒಂದು ನತ್ತಿ ಮಾಡ್ಸೋಕೆ ಯಾವಾಗ ಮುಂಚೆ ಎಲ್ಲ ನತ್ತಿ ಪದೇ ಕೋಡು ಪಾಡು ಮುರಿತಿರ್ಲಿಲ್ಲ.
ಆ ಮುರಿತಾನೆ ಇರಲಿಲ್ಲ, ಮುರಿತಾನೆ ಇರಲಿಲ್ಲ.
ಅದೆಲ್ಲ ಅನುಭವಗಳನ್ನ ಇವತ್ತು ಸುಧಾಕರಣ್ಣನ ಹತ್ರ ಶೇರ್ ಮಾಡಬೇಕು ಅನ್ನೋದೇ ನಾವು ಕೂತಿ ಇವತ್ತು ಕೇಳಬೇಕು ಅಂತಾನೆ ಇದು ಮಾಡಿದ್ದು. ಆ ಓರಿ ಹುಚ್ಚ ಬಗ್ಗೆ ನನ್ಗೆ ಬೈದ್ರು ಸ್ಟಾರ್ಟಿಂಗ್ ಅಲ್ಲಿ, ಜಾಸ್ತಿ ಇದ್ ಮಾಡ್ಕೊಳಕ್ ಹೋಗ್ಬೇಡ ಕಣ, ನಾವೆಲ್ಲ ಹಿಂಗ ಆಯ್ತು, ನಾವೇನು ಮಾಡಕ್ಕಾಗಿಲ್ಲ, ಬರೀ ಇದ್ರನ್ನೇ ಬಂದ್ಬಿಟ್ಟು ಹತ್ಕೋದಾರಿ ನೋಡಪ್ಪ ಅಂತ ಒಂದು ತಿಳುವಳಿಕೆ ಹೇಳಿದ್ರು. ಆ ಮಾತಿಗೆ ನಾನು ಕೇಳ್ಕೊಂಡಿದ್ದು ಇಷ್ಟನ್ನ. ಸೊ ಅಲ್ಲಿ ಒಂದು ಕೇಳಿದ್ದು ಅದು ಸರಿಯಾಗಿ ಉತ್ತರ ಕೊಟ್ರು, ಅದೇನೋ ಒಂದು ಮಾತು ಕೇಳಿದೆ, ಅದಕ್ಕೆ ನನಗೆ ನೀಟಾಗಿ ಇದು ಮಾಡಿದ್ರು.
ಆಮೇಲೆ ಅಣ್ಣ ಈಗ.
ಸೊ ಅದ್ರ ಬಗ್ಗೆ ಕೇಳೋಣ ಅಂತ.